ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಮಂಗಳೇಶನ ಆಳ್ವಿಕೆಯ ಅಂತ್ಯವನ್ನು ಆರುನೂರ ಹತ್ತು ಸಿಇ ಅಥವಾ ಆರುನೂರ ಹನ್ನೊಂದು ಸಿಇ ಎಂದು ವಿವಿಧ ರೀತಿಯಲ್ಲಿ ದಿನಾಂಕ ಮಾಡಲಾಗಿದೆ. ಪುಲಕೇಶಿಯ ಎಂಟನೇ ಆಳ್ವಿಕೆಯ ವರ್ಷಕ್ಕೆ ಸೇರಿದ ಮರತೂರು ಶಾಸನವು ಈ ವಿಷಯವನ್ನು ಮತ್ತಷ್ಟು ಜಟಿಲಗೊಳಿಸುತ್ತದೆ ಮತ್ತು ಇದನ್ನು ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನದಂದು ಸೂರ್ಯಗ್ರಹಣದ ಸಂದರ್ಭದಲ್ಲಿ ಹೊರಡಿಸಲಾಯಿತು. ಇನ್ನು ಆಧುನಿಕ ಲೆಕ್ಕಾಚಾರಗಳ ಪ್ರಕಾರ ಈ ಸೂರ್ಯಗ್ರಹಣವು ಇಪ್ಪತ್ತೊಂದು ಮೇ ಆರುನೂರ ಹದಿನಾರರಂದು ಸಂಭವಿಸಿತು. ಅಂದರೆ ಪುಲಕೇಶಿಯು ಆರುನೂರ ಒಂಬತ್ತು ಸಿಇಯಲ್ಲಿ ಸಿಂಹಾಸನವನ್ನು ಏರಿದನು. ಇಮ್ಮಡಿ ಪುಲಕೇಶಿಯು ವಿಶೇಷವಾಗಿ ಧರ್ಮಗಳಿಗೂ ಕೂಡ ಪ್ರೋತ್ಸಾಹವನ್ನು ನೀಡುತ್ತಿದ್ದನು. ಪುಲಕೇಶಿ ವೈಷ್ಣವ ಧರ್ಮವನಾಗಿದ್ದರೂ ಕೂಡ ಶೈವ, ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮ ಮತ್ತು ಜೈನ ಧರ್ಮ ಸೇರಿದಂತೆ ಇತರ ಧರ್ಮಗಳ ಬಗ್ಗೆ ಸಹಿಷ್ಣುರಾಗಿದ್ದರು. ಅವರು ತಮ್ಮ ಐಹೊಳೆ ಶಾಸನವನ್ನು ರಚಿಸಿದ ರವಿಕೀರ್ತಿ ಸೇರಿದಂತೆ ಹಲವಾರು ಜೈನ ವಿದ್ವಾಂಸರನ್ನು ಕೂಡ ಪೋಷಿಸಿದ್ದನು. ಇನ್ನು ಚಾಲುಕ್ಯ ದಾಖಲೆಗಳಲ್ಲಿ ಪುಲಕೇಶನ್ ಹೆಸರಿನ ಎರಡೂ ರೂಪಾಂತರಗಳು ಕೂಡ ಕಂಡುಬರುತ್ತವೆ. ಪುಲಿಕೇಶಿನ್ ಅಂದರೆ ಪುಲಿಕೇಶಿನ್ ಮತ್ತು ಪಾಲಿಕೇಶಿನ್. ಪಾಲಿಕೇಶಿನ್ ಎರೆಯ ಅವನು ಮತ್ತೊಂದು ಹೆಸರು ಎಂದು ತೋರುತ್ತದೆ. ಇನ್ನು ಪೆದ್ದವಾಡು ಗುರು ಶಾಸನವು ಅವನನ್ನು ಎರೆಯತಿಯಾಡ್ಗಳ್ ಅಥವಾ ಎರಿಯಾತಿಯಡಿಗಳ್ ಎಂದು ಕೂಡ ಕರೆಯುತ್ತದೆ ಮತ್ತು ಬಿಜಾಪುರ ಮುಂಬೈ ಶಾಸನವು ಎರಾಜ ಎಂಬ ರೂಪಾಂತರವನ್ನು ಕೂಡ ಉಲ್ಲೇಖಿಸುತ್ತದೆ. ಇನ್ನು ಇತಿಹಾಸಕಾರ ಕೆ ವಿ ರಮೇಶ್ ಅವರು ಪುಲಕೇಶಿನ್ ಅವರ ಪಟ್ಟಾಭಿಷೇಕ ಪೂರ್ವದ ಹೆಸರು ಎಂದು ಕೂಡ ಸಿದ್ಧಾಂತಿಸುತ್ತಾರೆ ವೀಕ್ಷಕರೇ. ಇನ್ನು ಪುಲಕೇಶಿಯ ಅನುವಂಶಿಕ ಬಿರುಡ ವಿಶೇಷಣ ಅಂದರೆ ಸತ್ಯಾಶ್ರಯ, ಸತ್ಯದ ಆಶ್ರಯವನ್ನು ಸಾಮಾನ್ಯವಾಗಿ ರಾಜವಂಶದ ದಾಖಲೆಗಳಲ್ಲಿ ಅವನ ಹೆಸರಿಗೆ ಬದಲಿಯಾಗಿ ಕೂಡ ಬಳಸಲಾಗುತ್ತಿತ್ತು. ಅವರು ರಾಜವಂಶದ ಅತ್ಯಂತ ಪ್ರಸಿದ್ಧ ಆಡಳಿತಗಾರರಾಗಿದ್ದರೂ ಕೂಡ ಇದರಿಂದಾಗಿ ನಂತರದ ಆಡಳಿತಗಾರರು ತಮ್ಮ ರಾಜವಂಶವನ್ನು ಸತ್ಯಾಶ್ರಯ ಕುಲ ಅಥವಾ ಸತ್ಯಾಶ್ರಯ ಕುಟುಂಬ ಎಂದು ಕೂಡ ಕರೆದರು ವೀಕ್ಷಕರೇ. ಇಮ್ಮಡಿ ಪುಲಕೇಶಿಯು ಸಾಮ್ರಾಜ್ಯಶಾಹಿ ಬಿರುದುಗಳಲ್ಲಿ ಭಟ್ಟಾರಕ ಮತ್ತು ಮಹಾರಾಜಾಧಿರಾಜ, ಮಹಾರಾಜರ ರಾಜ ಸೇರಿವೆ. ಇದಲ್ಲದೆ ಅವರು ಶ್ರೀ ಪೃಥ್ವಿವಲ್ಲಭ ಮತ್ತು ಶ್ರೀವಲ್ಲಭ ಎಂಬ ಕುಟುಂಬ ವಿಶೇಷಣಗಳನ್ನು ಸಹ ಬಳಸಿದರು. ಪುಲಕೇಶಿಯು ಹರ್ಷವರ್ಧನನನ್ನು ಸೋಲಿಸಿದ ನಂತರ ಪರಮೇಶ್ವರ ಅಥವಾ ಸರ್ವೋಚ್ಚ ಪ್ರಭು ಎಂಬ ಬಿರುದನ್ನು ಕೂಡ ಪಡೆಯುತ್ತಾರೆ. ಇದು ಅವರ ಬಿಜಾಪುರ ಮುಂಬೈ ಶಾಸನದಿಂದ ಕೂಡ ದೃಢೀಕರಿಸಲ್ಪಟ್ಟಿದೆ. ಇನ್ನು ಚೀನಿ ಪ್ರವಾಸಿ ಕ್ಸುವನ್ ಜಾಂಗ್ ಅವನನ್ನು ಪೋಲೋಕಿಶೆ ಎಂದು ಕೂಡ ಕರೆಯುತ್ತಾನೆ. ಆದಾಗ್ಯೂ ಪರ್ಷಿಯನ್ ಇತಿಹಾಸಕಾರ ಅಲ್ ತಬಾರಿ ಅವನನ್ನು ಪರಮೇಶ ಅಥವಾ ಪರ್ಮಿಸ್ ಎಂದು ಕೂಡ ಕರೆಯುತ್ತಾನೆ. ಬಹುಶಃ ಅವನ ಪರಮೇಶ್ವರ ಎಂಬ ಬಿರುದಿನ ಪರ್ಷಿಯನ್ ಪ್ರತಿಲೇಖನ ಇರಬಹುದು ವೀಕ್ಷಕರೇ. ಆದಾಗ್ಯೂ ಕ್ರಿಸ್ತ ಶಕ ಆರುನೂರ ನಲವತ್ತೊಂದರಿಂದ ಆರುನೂರ ನಲವತ್ತೆರಡರಲ್ಲಿ ಚೀನಾದ ಯಾತ್ರಿಕ ಕ್ಸುವನ್ ಜಾಂಗ್ ಪುಲಕೇಶಿಯ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದನು. ಅವನು ಚಾಲುಕ್ಯ ಚಕ್ರವರ್ತಿಯನ್ನು ಮೋಹೋಲಾಚ, ಮಹಾರಾಷ್ಟ್ರದ ಚೀನಿ ಪ್ರತಿಲೇಖನ ದೊರೆ ಎಂದು ಕೂಡ ಕರೆಯುತ್ತಾನೆ ಮತ್ತು ಚಕ್ರವರ್ತಿ ಹರ್ಷನ ವಿರುದ್ಧ ಎರಡನೇ ಪುಲಕೇಶಿಯವರ ಯಶಸ್ಸನ್ನು ಕೂಡ ದೃಢೀಕರಿಸುತ್ತಾನೆ.
ಇನ್ನು ಅವನು ಚಾಲುಕ್ಯ ಸಾಮ್ರಾಜ್ಯಕ್ಕೆ ಬರುವ ಮೊದಲು ಪಲ್ಲವ ರಾಜ್ಯಕ್ಕೆ ಭೇಟಿ ನೀಡಿದ್ದನು. ಆದರೆ ಅವನು ಎರಡೂ ರಾಜ್ಯಗಳ ನಡುವಿನ ಯಾವುದೇ ಸಂಘರ್ಷವನ್ನು ಕೂಡ ಉಲ್ಲೇಖಿಸುವುದಿಲ್ಲ. ಬಹುಶಃ ಅವನಿಗೆ ಪ್ರಮುಖ ರಾಜಕೀಯ ಬದಲಾವಣೆಗಳ ಬಗ್ಗೆ ತಿಳಿದಿರಲಿಲ್ಲ ಅಥವಾ ಅವನ ಮುಖ್ಯ ಆಸಕ್ತಿಯು ರಾಜಕೀಯಕ್ಕಿಂತ ಕೂಡ ಬೌದ್ಧ ಧರ್ಮವಾಗಿತ್ತು ಎಂದು ಹೇಳಬಹುದು ವೀಕ್ಷಕರೇ. ಕ್ಸುವನ್ ಜಾಂಗ್ ಪುಲಕೇಶಿನ್ ಅಥವಾ ಪುಲಕೇಶಿ ಅವರನ್ನು ಎಲ್ಲರಿಗೂ ದಯೆಯನ್ನು ತೋರಿಸುವ ದೂರದೃಷ್ಟಿಯ ಸಂಪನ್ಮೂಲ ಮತ್ತು ಚುರುಕುತನದ ವ್ಯಕ್ತಿ ಎಂದು ಕೂಡ ವಿವರಿಸುತ್ತಾರೆ. ಇನ್ನು ಚಕ್ರವರ್ತಿಯ ಪ್ರಜೆಗಳು ಎತ್ತರದ ಮತ್ತು ದೃಢಕಾಯ ಸ್ವಭಾವದವರಾಗಿದ್ದರು ಮತ್ತು ಸ್ವಭಾವತಃ ಹೆಮ್ಮೆ ಮತ್ತು ನಿರಂತಕರಾಗಿದ್ದರು, ದಯೆಗೆ ಕೃತಜ್ಞರಾಗಿದ್ದರು ಮತ್ತು ಅನ್ಯಾಯಕ್ಕೆ ಸೇಡು ತೀರಿಸಿಕೊಂಡರು. ಅವರು ನಿಷ್ಠೆಯಿಲ್ಲದಿರುವಿಕೆಗಿಂತ ಸಾವನ್ನು ಕೂಡ ಬಯಸಿದರು ಮತ್ತು ಅವರು ಅಥವಾ ಅವರ ಕುಟುಂಬಗಳು ಅವಮಾನಿತರಾದರೆ ದ್ವಂದ್ವ ಯುದ್ಧಕ್ಕೆ ಕೂಡ ಕರೆ ನೀಡಿದರು. ಆದಾಗ್ಯೂ ಕ್ಸುವನ್ ಜಾಂಗ್ ರವರ ಪ್ರಕಾರ ಚಕ್ರವರ್ತಿ ಕೂಡ ಯುದ್ಧ ಪ್ರಿಯನಾಗಿದ್ದನು ಮತ್ತು ಮಿಲಿಟರಿ ಕಲೆಗಳನ್ನು ಕೂಡ ಪ್ರೀತಿಸುತ್ತಿದ್ದನು, ಏಕೆಂದರೆ ಅವನು ಹುಟ್ಟಿನಿಂದಲೇ ಕ್ಷತ್ರಿಯನಾಗಿದ್ದನು. ಅವನ ಶಿಸ್ತಿನ ಪಡೆಗಳು ಸಾವಿರಾರು ಪುರುಷರು ಮತ್ತು ನೂರಾರು ಯುದ್ಧ ಆನೆಗಳನ್ನು ಕೂಡ ಒಳಗೊಂಡಿದ್ದವು. ಈ ಯುದ್ಧಗಳು ಮೊದಲು ಮದ್ಯದ ಅಮಲಿನಲ್ಲಿದ್ದ ಆನೆಗಳನ್ನು ಶತ್ರುಗಳ ಮುಂಚೂಣಿಯನ್ನು ಮುರಿಯಲು ಬಳಸಲಾಗುತ್ತಿತ್ತು. ಅವನ ಸೇನಾಧಿಪತಿಗಳು ಸೋತಾಗ ಅವರಿಗೆ ಶಿಕ್ಷೆಯಾಗುತ್ತಿರಲಿಲ್ಲ ಬದಲಿಗೆ ಆದರೆ ಅವರ ಮಹಿಳೆಯರ ಉಡುಪುಗಳನ್ನು ಧರಿಸಲು ಆದೇಶಿಸುವ ಮೂಲಕ ಅವಮಾಸ್ ಅವಮಾನಿಸಲಾಗುತ್ತಿತ್ತು. ಇನ್ನು ಯುದ್ಧದಲ್ಲಿ ಸೋತ ಸೈನಿಕರು ಗೌರವದ ವಿಷಯವಾಗಿ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಳ್ಳುತ್ತಿದ್ದರು. ಕ್ಸುವನ್ ಜಾಂಗ್ ರವರ ಪ್ರಕಾರ ಸಾಮ್ರಾಜ್ಯದ ರಾಜಧಾನಿ ಕ್ಸುವನ್ ಜಾಂಗ್ ಹೆಸರಿಸಿಲ್ಲ. ಒಂದು ದೊಡ್ಡ ನದಿಯ ಪೂರ್ವಕ್ಕೆ ಬರಕುಚ್ಚ ಅಥವಾ ಬಾರುಚ್ ರಿಂದ ಸುಮಾರು ಒಂದು ಸಾವಿರ ದೂರದಲ್ಲಿತ್ತು. ಈ ವಿವರಣೆಯು ಚಾಲುಕ್ಯ ರಾಜಧಾನಿ ವಾತಾಪಿ ಅಂದರೆ ಆಧುನಿಕ ಬಾದಾಮಿಗೆ ಹೊಂದಿಕೆಯಾಗುವುದಿಲ್ಲ. ಆಧುನಿಕ ವಿದ್ವಾಂಸರು ಕ್ಸುವನ್ ಜಾಂಗ್ ಉಲ್ಲೇಖಿಸಿದ ನಗರವನ್ನು ನಾಸಿಕ್ ಎಂದು ಕೂಡ ಗುರುತಿಸುತ್ತಾರೆ. ಇನ್ನು ಆದಾಗ್ಯೂ ಈ ಗುರುತಿಸುವಿಕೆ ನಿರ್ಣಾಯಕವಾಗಿಲ್ಲ ಹಾಗೂ ಬೌದ್ಧ ಧರ್ಮದ ಪ್ರಮುಖ ಕೇಂದ್ರವಾಗಿದ್ದ ನಾಸಿಕ್ನಲ್ಲಿ ಕ್ಸುವನ್ ಜಾಂಗ್ ಸ್ವಲ್ಪ ಸಮಯ ಕಳೆದಿರಬಹುದು ಮತ್ತು ಅದನ್ನು ಸಾಮ್ರಾಜ್ಯದ ರಾಜಧಾನಿ ಎಂದು ಕೂಡ ತಪ್ಪಾಗಿ ಭಾವಿಸಿರಬಹುದು. ಆದರೆ ರಾಜಧಾನಿ ನಗರದಲ್ಲಿ ಮತ್ತು ಅದರ ಸುತ್ತಮುತ್ತಲೂ ಐದು ಸ್ತೂಪಗಳಿದ್ದವು ಎಂದು ಕ್ಸುವನ್ ಜಾಂಗ್ ಉಲ್ಲೇಖಿಸುತ್ತಾನೆ. ಈ ಸ್ತೂಪಗಳನ್ನು ಹಿಂದಿನ ಮೌರ್ಯ ಚಕ್ರವರ್ತಿ ಅಶೋಕನು ನಿರ್ಮಿಸಿದ್ದನು ಮತ್ತು ಹಲವಾರು ನೂರು ಅಡಿಗಳ ಎತ್ತರ ಕೂಡ ಇದ್ದವು ವೀಕ್ಷಕರೇ. ಇನ್ನು ಸಾಮ್ರಾಜ್ಯದ ನೂರಕ್ಕೂ ಹೆಚ್ಚು ಮಠಗಳಲ್ಲಿ ಸುಮಾರು ಐದು ಸಾವಿರ ಬೌದ್ಧ ಸನ್ಯಾಸಿಗಳು ಕೂಡ ವಾಸಿಸುತ್ತಿದ್ದರು. ನಿರ್ದಿಷ್ಟವಾಗಿ ಹೇಳುವುದಾದರೆ ಆಧುನಿಕ ವಿದ್ವಾಂಸರು ಅಜಂತಾ ಗುಹೆಗಳೊಂದಿಗೆ ಗುರುತಿಸಿರುವ ದೊಡ್ಡ ಮಠವನ್ನು ಕ್ಸುವನ್ ಜಾಂಗ್ ಕೂಡ ವಿವರಿಸುತ್ತಾರೆ. ಚಕ್ರವರ್ತಿಯು ತಮ್ಮ ದೇಹದ ಮೇಲೆ ಧೂಳನ್ನು ಲೇಪಿಸಿಕೊಳ್ಳುವ ಧರ್ಮದ್ರೋಹಿಗಳ ದೇವಾಲಯಗಳನ್ನು ಸಹ ಹೊಂದಿದ್ದನೆಂದು ಕ್ಸುವನ್ ಜಾಂಗ್ ಕೂಡ ಹೇಳುತ್ತಾನೆ ವೀಕ್ಷಕರೇ. ಹೌದು, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಕರೇ ನಮಸ್ಕಾರ.